Hello guys, good morning, welcome back to my YouTube channel. ಸುಮಾರು ದಿನ ಆಗೋಗಿತ್ತು ಈ ರೀತಿ ಇಂಟ್ರೋ ಕ್ಲಿಪ್ಪಿಂಗ್ನ ತೊಗೊಂಡು. ಇವತ್ತು date May twenty fifth Sunday. ನಾನು ಪ್ರೀವಿಯಸ್ ವ್ಲಾಗಲ್ಲೇ ಹೇಳಿದ್ದೆ, ಸಂಡೇ ರಂಜಿತ್ ಅವ್ರ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ ಅಂತ. ಇವಾಗ ಟೈಮ್ ಸುಮಾರು ಲೆವೆನ್ ತರ್ಟಿ ಆಗಿದೆ. <clears throat> Morning ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಮಾಡಿ ಹೊರಡಬೇಕು. ಫಸ್ಟ್ ಟೈಮ್ ಅಲ್ವಾ ಇವ್ರ ಮನೆ ದೇವ್ರಿಗೆ ಹೋಗ್ತಾ ಇರೋದು, ಸೊ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಅನ್ಕೋತಿದ್ದೀನಿ. ರಂಜಿತ್ ಅವರು ಫ್ರೆಶ್ ಅಪ್ ಆಗೋದಕ್ಕೆ ಹೋಗಿದ್ದಾರೆ. ಇವ್ರ ಮನೆಯಿಂದ ಒಂದು ತರ್ಟಿ ಮಿನಿಟ್ಸ್ ಆಗ್ಬೋದು ಅನಿಸುತ್ತೆ ಅವ್ರ ಮನೆ ದೇವರಿಗೆ. ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಹೋಗ್ತಿರೋದು, ಬಟ್ ಅವ್ರು ಹೇಳಿದ್ರು ಒಂದು ತರ್ಟಿ ಟ್ವೆಂಟಿ ತರ್ಟಿ ಮಿನಿಟ್ಸ್ ಆಗ್ಬೋದು ಅಂತ. ಸೊ ಹೊರಡಬೇಕು ಇವಾಗ. ಈ ಸ್ಯಾರಿ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ತೆಗ್ದಿಟ್ಟಿದ್ದೀನಿ. ಇದು ನಾನು ಇನ್ಸ್ಟಾ ಪೇಜಲ್ಲಿ ತೊಗೊಂಡಿದ್ದು, ಆಲ್ರೆಡಿ ಶೇರ್ ಮಾಡಿದ್ದೆ ಸಿಂಪಲ್ ಸ್ಯಾರಿ ಕಲೆಕ್ಷನ್ ವಿಡಿಯೋದಲ್ಲಿ. ಇದನ್ನು ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇವಾಗ ರೆಡಿ ಆಗಿಬಿಟ್ಟು ಹೊರಡಬೇಕು. ಫಸ್ಟ್ ಟೈಮ್ ಅಲ್ವಾ ಇವ್ರ ಮನೆ ದೇವ್ರಿಗೆ ಹೋಗ್ತಾ ಇರೋದು, ಸೊ I thought ಇದನ್ನು ವ್ಲಾಗ್ ಮಾಡೋಣ ಅಂತ. ಆ್ಯಂಡ್ ನೆಕ್ಸ್ಟ್ ಸ್ಯಾಟರ್ಡೆ ನಾವು ನಮ್ಮ ಮನೆ ದೇವ್ರಿಗೆ, ಅಂದರೆ ಅಪ್ಪನ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಅದರದ್ದು ಕೂಡ ನಾನು ವ್ಲಾಗ್ ಮಾಡ್ತೀನಿ. ಆದರೆ ಇದೇ ವ್ಲಾಗಲ್ಲೇ ಅದನ್ನು ಅಟ್ಯಾಚ್ ಮಾಡ್ತೀನಿ, because ಎರಡು ಮನೆ ದೇವ್ರಿಗೆ ಹೋಗಿದ್ದು ಒಂದೇ ವ್ಲಾಗಲ್ಲಿದ್ದರೆ ಚೆನ್ನಾಗಿರುತ್ತೆ ಅಂತ. ನಾಳೆ ನಾವು ತಾಳಿ ಪೋಣಿಸ್ಕೊ ಬರೋದಕ್ಕೆ ಹೋಗ್ತಿದ್ದೀವಿ, ಅದನ್ನು if possible ನಾನು ಇದೇ ವ್ಲಾಗಲ್ಲೇ ಆ್ಯಡ್ ಮಾಡ್ತೀನಿ. ಊರಲ್ಲಿದ್ದೀನಿ ಅಲ್ವಾ, ನನಗೆ ಯಾವ ರೀತಿ ಕಂಟೆಂಟ್ ಶೂಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದಕ್ಕೆ ಟು ಟು ಡೇಸ್ದು ಮರ್ಜ್ ಮಾಡ್ತಾಯಿದ್ದೀನಿ. ಬೆಂಗಳೂರಿಗೆ ಹೋದ್ಮೇಲೆ ನಾನು ರೆಗ್ಯುಲರಾಗಿ ವ್ಲಾಗ್ಸ್ನ ಶೂಟ್ ಮಾಡಿ ಹಾಕ್ತೀನಿ. ಯಾ ರೆಡಿ ಆಗಿಬಿಟ್ಟು ಹೊರಡುವಾಗ ಸಿಗ್ತೀನಿ. ಮನೆ ದೇವ್ರಿಗೆ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ನಮ್ಮದು ಬಾಸಿಂಗ ಇತ್ತಲ್ವ ಮದುವೆಲಿ ಮುಹೂರ್ತಮ್ ಟೈಮಲ್ಲಿ ಕಟ್ಟಿದ್ದು, ಅದನ್ನು ಪುರೋಹಿತರು ಯಾವುದಾದ್ರೂ ಮರಕ್ಕೆ ಇಲ್ಲ ನಿಮ್ಮ ಮನೆ ದೇವ್ರಿಗೆ ಹೋದಾಗ ಗಂಟೆ ಕಟ್ಟ್ರಿ ಅಂತ ಹೇಳಿದರು. ಅದನ್ನು ರಂಜಿತ್ ಇಲ್ಲಿ ಗಂಟೆ ಕಟ್ಟಿದ್ರು. ಆ್ಯಂಡ್ ಈ ದೇವಸ್ಥಾನದಲ್ಲಿ ನಾವು ಅಂದರೆ ಲೇಡೀಸ್ ಒಳಗಡೆ ಹೋಗಂಗಿಲ್ಲ, ಅಂದರೆ ದೇವ್ರು ಇಟ್ಟಿರ್ತಾರಲ್ಲ ಆ ಪ್ಲೇಸ್ಗೆ ಹೋಗಂಗಿಲ್ಲ, ಓನ್ಲಿ ಬಾಯ್ಸ್ ಅಷ್ಟೇ.
ಫೋಟೋ ಕಳಿಸ್ತಾ?
ಹಾಂ, ಕಳಿಸ್ತೀನಿ ಮನೆಗೆ ಹೋದ್ಮೇಲೆ.
ಫೋಟೋ ಕಳಿಸ್ತಾ?
ಸುಮಾರು ಫಂಕ್ಷನ್ಸ್ಗಳು ಇಲ್ಲಿ ಟೆಂಪಲ್ ಹತ್ರ ಆಗ್ತವೆ, ಅಂದರೆ ಮದುವೆಗಳಾಗಿರ್ಬೋದು, ನಾಮಕರಣ, ಈ ರೀತಿ. ನಾವು ಹೋಗಿದ್ದಿನ ಒಂದು ಯಾವುದೋ ನಾಮಕರಣ ಏನೋ ಫಂಕ್ಷನ್ ನಡೀತಿತ್ತು.
ದೇವಸ್ಥಾನ ಇನ್ನೂ ಸ್ವಲ್ಪ ಕನ್ಸ್ಟ್ರಕ್ಷನ್ ನಡೀತಿದೆ. ಹೋಗಿದ ತಕ್ಷಣವೇ ದರ್ಶನ ಆಯಿತು ನಮಗೆ, ಏನು ವೆಯ್ಟ್ ಮಾಡೋ ಥರ ಇರಲಿಲ್ಲ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ತಲೆ ಕುತ್ಕೊಂಡು ಅದಾದಮೇಲೆ ಸ್ವಲ್ಪ ಫೋಟೋಸ್ ತೊಗೊಂಡು ನೆಕ್ಸ್ಟ್ ನಾವು ರಿಟರ್ನ್ ಮನೆಗೆ ಹೊರಟ್ವಿ. ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ಗೆಲ್ಲ ರೀಚ್ ಆಗ್ಬೋದು ಮನೆಗೆ. ಆ್ಯಂಡ್ ಅವತ್ತು ತುಂಬ ಗಾಳಿ ಕೂಡ ಇತ್ತು, ಸೊ ನಿಧಾನಕ್ಕೆ ಹೋದ್ವಿ. ನನಗೆ ಸ್ಯಾರಿ ಈ ರೀತಿ ಕಾಣ್ತಿತ್ತು. ಆ್ಯಂಡ್ ನನಗೆ ಸ್ಯಾರಿ ಉಡೋದು ಬರಲ್ಲ, ಈಗ ತಾನೇ ಇನ್ನೂ ಕಲಿತಾ ಇದ್ದೀನಿ. ಬಂದ್ವಿ ಮನೆಗೆ. ಮನೆಗೆ ಬಂದಾಗ ಒಂದು ಮೂರುವರೆ ಆಗಿತ್ತು ಅಂತ ಅನಿಸುತ್ತೆ. ಹೋಗಿದ ತಕ್ಷಣ ದರ್ಶನ ಆಯಿತು. ನಾವೇ ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಆ್ಯಂಡ್ ಸ್ವಲ್ಪ ಫೋಟೋಸ್ ವೀಡಿಯೋಸ್ನ ತೊಗೊಂಡು ಬಂದಿದ್ದು. ಇಲ್ಲೇ ಬಂದು ಊಟ ಮಾಡಿದ್ವಿ. ಇವತ್ತು ನೈಟು ಡಿನ್ನರ್ಗೆ ಒಬ್ಬರು ಕರ್ತಿದ್ದಾರೆ, ರಂಜಿತ್ ಅವ್ರ ರಿಲೇಟಿವು, ಇದೇ ಊರಲ್ಲೇ. ಇಲ್ಲಿಂದ ಒಂದು ತ್ರೀ ಹಂಡ್ರೆಡ್ ಮೀಟ್ರ್ ಆಗ್ಬೋದು ಅಷ್ಟೇ ಅವ್ರ ಮನೆಗೆ. ಸೊ ನಾವು ಮೂರು ಜನನೂ ಅಲ್ಲಿಗೆ ಹೋಗ್ತಿದ್ದೀವಿ. ಏನೂ ಡಿನ್ನರ್ ಪ್ರಿಪ್ರೇಷನ್ ಇಲ್ಲ. ಮೂರು ಜನ ಅಂದರೆ ನಾನು, ರಂಜಿತ್ ಮತ್ತು ಮತ್ತು ತ್ರೀ ಮೆಂಬರ್ಸ್ನ ಇನ್ವೈಟ್ ಮಾಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾಳೆ ಮಾರ್ನಿಂಗ್ ಪ್ಲ್ಯಾನ್ಸ್ ತಾಳಿ ಪೋಣಿಸ್ಕೊಂಡು ಹಂಗೆ ಅಮ್ಮನ ಮನೆಗೆ ಡ್ರಾಪ್ ಮಾಡ್ತಾರೆ ರಂಜಿತ್ತು. ಅವರು ಒಂದು ಟೂ ಡೇಸ್ ಬೆಂಗಳೂರಲ್ಲಿ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ. ಬರ್ತಾ ಪಿಕ್ ಮಾಡ್ಕೊಂಡು ಬರ್ತಾರೆ. ನಮ್ಮದು ಮದುವೆ ಆಗಿ ಒಂದು ವೀಕ್ ಆಯಿತು ಇವತ್ತಿಗೆ. ಒಂದು ವೀಕಲ್ಲಿ ನಾವು ಟೂ ಡೇಸ್ ಏನೋ ಅಷ್ಟೇ ನಮ್ಮೂರಲ್ಲಿರೋದು, ಅಂದರೆ ಅಮ್ಮನ ಮನೇಲಿ. ಅದಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಿನ್ನೆ ಅಮ್ಮ ಮಡ್ಲಕ್ಕಿ ತುಂಬ್ಕೊಳಕ್ಕೆ ಬಂದಿದ್ರಲ್ವ, ಅವಾಗಲೇ ಹೇಳಿದ್ರು ಹೋಗೋಣ ಬಾ ಜೊತೇಲಿ ಅಂತ. ಇಬ್ಬರನ್ನೂ ಕರೆದ್ರು. ಅಂದರೆ ಅಪ್ಪ ಹೇಳಿದ್ರಂತೆ ಕರ್ಕೊಂಡು ಬಾ ಹಂಗೆ ಅಂತ. ಬಟ್ ನಾವು ಇವಾಗ ಬಂದರೆ ಮಂಡೇ ರಿಟರ್ನ್ ಬಂದುಬಿಡ್ಬೇಕಾಗುತ್ತೆ. ಸೊ ಮಂಡೇ ತಾಳಿ ಪೋಣಿಸ್ಕೊಂಡು ಹಂಗೆ ಬರ್ತೀವಿ ಅಂತ ಹೇಳಿ ಕಳಿಸಿದ್ವಿ. ನಾಳೆ ಮಾರ್ನಿಂಗ್ ಹೋಗ್ತೀವಿ. ಅಜ್ಜಿ ಅಂದರೆ ನಮ್ಮ ಅಜ್ಜಿ ಅಂಕಿತ ಇಬ್ಬರು ಊರಲ್ಲೇ ಇದ್ದಾರೆ. ಅಜ್ಜಿ ಅಂದರೆ ನಮ್ಮ ಅಮ್ಮರವರ ಅಮ್ಮ ಊರಲ್ಲೇ ಇದ್ದಾರೆ. ನಾನು ಬರ್ತೀನಿ ಇರಿ ಅಂತ ಹೇಳಿ ರಿಸ್ಕ್ ಅವ್ರನ್ನ ಅಲ್ಲಿರೋದಕ್ಕೆ ಕೇಳಿದ್ದೀನಿ. ನಾಳೆ ಹೋಗಬೇಕು ಅಷ್ಟೇ. ಅಲ್ಲಿಗೆ ಹೋಗಿ ಬಂದಮೇಲೆ ಯಾವಾಗ ಬರ್ತೀವಿ ಆ್ಯಂಡ್ ನೆಕ್ಸ್ಟ್ ಏನು ಪ್ಲ್ಯಾನ್ಸ್ ಏನು ನಿಜವಾಗ್ಲೂ ಗೊತ್ತಿಲ್ಲ. ಏನಿದ್ರು ನಾನು ವ್ಲಾಗ್ಸಲ್ಲಿ ಅಪ್ಡೇಟ್ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ನಾನು ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತೀನಿ. ವಾಯ್ಸ್ ಆ್ಯಕ್ಚುಲಿ ಹೋಗಿದೆ. ನಂದು ಮದುವೆಗೆ ಇನ್ನೊಂದು ಟೂ ಡೇಸ್ ಇದೆ ಅನ್ನೋವಾಗ ಕೋಲ್ಡು ಮತ್ತು ಕಾಫ್ ಆಗಿದ್ದು ಇನ್ನೂ ಕಡಿಮೆ ಆಗಿಲ್ಲ, ಸ್ವಲ್ಪ ಪರವಾಗಿಲ್ಲ ಇವಾಗ. ಸೊ ವಾಯ್ಸ್ ಏನಾದರೂ ಕಿರಿಕಿರಿ ಇದ್ದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಾದರೂ ಇದ್ದರೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. Hello guys, good morning. ಇವತ್ತು ತಾಳಿ ಪೋಣಿಸ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿಗೆ ನಾವು ಮದುವೆ ಆಗಿ ಒಂಬತ್ತು ದಿನ. ಇವತ್ತು ಮಂಡೇ, ತುಂಬ ಸ್ಪೆಷಲ್ ಮಂಡೇ ನನಗೆ. ಅದಕ್ಕೆ ಒಂಬತ್ತು ದಿನದಲ್ಲೇ ಪೋಣಿಸ್ಕೋಬೇಕು ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು. I thought ಇವತ್ತು ಸ್ಯಾರಿ ವೇರ್ ಮಾಡೋಣ ಅಂತ. ರಂಜಿತ್ ಅವರು ನನ್ನ ಅಮ್ಮನ ಮನೆಗೆ ಡ್ರಾಪ್ ಮಾಡಿ ಅವ್ರು ಇವತ್ತು ಈವ್ನಿಂಗ್ ಹಂಗೆ ಬೆಂಗಳೂರಿಗೆ ಹೊರಡ್ತಾರೆ. ಮತ್ತು ಅವ್ರು ರಿಟರ್ನ್ ಬರೋದು ಫ್ರೈಡೇ ನೈಟ್ ಅಂತೆ, ಆಫೀಸ್ ವರ್ಕ್ ಇದೆ. ಸೊ ಫ್ರೈಡೇ ಈವ್ನಿಂಗ್ ಬರ್ತೀನಿ ಅಂತ ಹೇಳಿದ್ದಾರೆ. ಫ್ರೈಡೇ ಈವ್ನಿಂಗ್ ಬಂದ ಮೇಲೆ ಅಂದರೆ ಡೈರೆಕ್ಟ್ ಅಲ್ಲಿಗೆ ಅಮ್ಮನ ಮನೆಗೆ ಬರ್ತಾರೆ. ಸ್ಯಾಟರ್ಡೇ ಮಾರ್ನಿಂಗ್ ನಾವು ಹಂಗೆ ಅಮ್ಮನ ಮನೆ ದೇವ್ರಿಗೆ ಹೋಗಿ ರಿಟರ್ನ್ ಇಲ್ಲಿಗೆ ಬಂದು ಸಂಡೇ ಎಲ್ಲ ಪ್ಯಾಕ್ ಮಾಡಿಕೊಂಡು ಸಂಡೇ ಮಾರ್ನಿಂಗ್ ನಾವು ಬೆಂಗಳೂರಿಗೆ ಹೊರಡ್ತೀವಿ. ಈ ರೀತಿ ಪ್ಲ್ಯಾನ್ ಆಗಿದೆ ಇವಾಗ. ಇವತ್ತು ನಾನು ಸ್ಯಾರಿ ಈ ಒಂದು ಸ್ಯಾರಿನ ವೇರ್ ಮಾಡ್ತಾಯಿದ್ದೀನಿ. ನಾನು ತೋರಿಸಿದ್ದೆ ಇದನ್ನು ಕೂಡ ಸಿಂಪಲ್ ಸ್ಯಾರಿ ಕಲೆಕ್ಷನ್ ವ್ಲಾಗಲ್ಲಿ.
ನನಗೆ ಸಿಲ್ಕ್ ಸ್ಯಾರಿಗಿಂತ ಈ ಥರ ಸಿಂಪಲ್ ಸೀರೆಗಳು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಮನೆ ದೇವ್ರಿಗೆ ಹೋಗುವಾಗ ಈ ಒಂದು ಸ್ಯಾರಿನ ವೇರ್ ಮಾಡೋಣ ಅಂತ ತೊಗೋತಿದ್ದೀನಿ ಇದನ್ನು. ಆ್ಯಂಡ್ ರಂಜಿತ್ ಅವರು ಬೆಂಗಳೂರಿಗೆ ಹೋಗ್ತಿದ್ದಾರಲ್ಲ, ಅವ್ರದ್ದು ಸ್ವಲ್ಪ ಬಟ್ಟೆಗಳು ಪ್ಯಾಕ್ ಮಾಡಿಕೊಡ್ಬೇಕು. ಅವರೊಬ್ಬರೇ ಹೋಗ್ತೀನಿ ಅಲ್ವಾ, ಸ್ವಲ್ಪ ನಂದೇನಿದೆಯೋ ಪ್ಯಾಕ್ ಮಾಡು ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಬೈಕಲ್ಲಿ ಆಗಲ್ಲ, ಸ್ವಲ್ಪನೇ ಸೈಡ್ ಬ್ಯಾಗಲ್ಲಿ ಪ್ಯಾಕ್ ಮಾಡಬೇಕು. ಯಾ ಎಷ್ಟಾಗುತ್ತೋ ಅಷ್ಟು ನಾನು ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಹೋಗಬೇಕಾದ್ರೆ ಸಿಗ್ತೀನಿ. ನನಗೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಈ ವ್ಲಾಗಲ್ಲಿ ಸ್ಯಾರಿಗಳಲ್ಲಿ ಹೇಗೆ ಕಾಣ್ತಿದ್ದೀನಿ ಅಂತ. Because almost ಮೂರು ಸೀರೆನೋ ವೇರ್ ಮಾಡಿದ್ದೀನಿ ಈ ಒಂದು ವ್ಲಾಗಲ್ಲಿ. ಮೂರು ಸೀರೆನೂ ನಾನೇ ಉಟ್ಕೊಂಡಿದ್ದು. ಈಗ ತಾನೇ ಕಲಿತಿದ್ದೀನಿ ಅಲ್ವಾ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಆ್ಯಂಡ್ ಬಿಫೋರ್ ಮ್ಯಾರೇಜ್ ನಾನು ಅಷ್ಟೇನು ಸೀರೆ ವೇರ್ ಮಾಡ್ತಿರ್ಲಿಲ್ಲ. ಆ್ಯಂಡ್ ನನ್ನ ಹತ್ರ ಸ್ಯಾರೀಸ್ ಕೂಡ ತುಂಬ ಕಡಿಮೆ. ಮದುವೆಗೆ ನಾನು ಸೀರೆ ಕಲೆಕ್ಷನ್ಸ್ನ ಮಾಡಿದ್ದು. ಊರಿಗೆ ಹೋದ್ಮೇಲೆ ನಾನು ಕಂಪ್ಲೀಟ್ ಈ ಒಂದು ಸ್ಯಾರಿಲಿ ಹೇಗೆ ಕಾಣ್ತಿದ್ದೀನಿ ಅಂತ ಅಂದ್ಬಿಟ್ಟು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ. ತಾಳಿ ಪೋಣಿಸೋದಕ್ಕೆ ನಾವು ಮಧುಗಿರಿಗೆ ಹೋಗಿದ್ವಿ. ನಾನು ಮತ್ತು ರಂಜಿತ್ ಇಬ್ಬರೇ ಹೋಗಿದ್ದೀವಿ ಇದು. ಆ್ಯಂಡ್ ನಾವಿನ್ನೂ ಗೋಲ್ಡ್ದು ಗುಂಡು ತೊಗೊಂಡಿರಲಿಲ್ಲ. ಮಧುಗಿರಿಗೆ ಹೋದ್ಮೇಲೆ ಅಲ್ಲೇ ಶಾಪಲ್ಲಿ ಒಂದಷ್ಟು ಡಿಸೈನ್ಸ್ನ ನೋಡಿ ಈ ಒಂದು ಡಿಸೈನ್ಸ್ನ ಫೈನಲ್ ಮಾಡಿ ಪರ್ಚೇಸ್ ಮಾಡಿದ್ವಿ. ಮೂರು ಗುಂಡನ್ನ ತೊಗೊಂಡ್ವಿ. ಡಿಸೈನ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಮಧುಗಿರಿಯಲ್ಲಿ ಈ ಶಾಪಲ್ಲಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿರುತ್ತೆ. ನನಗೆ ಈ shop all time favourite. But ನಾವು ಮದುವೆಗೆ ಪರ್ಚೇಸ್ ಮಾಡಿದ್ದು ಗೋಲ್ಡೆಲ್ಲ ಬೇರೆ ಶಾಪಲ್ಲಿ. ನಾನು ಚೈನ್ ತೊಗೊಂಡಿದ್ದು ತೋರಿಸಿದ್ದೆ ಅಲ್ವಾ, ಅಂದರೆ ಕಾಲು ಚೈನು, ಅದನ್ನು ನಾನು ಈ ಶಾಪಲ್ಲೇ ತೊಗೊಂಡಿದ್ದು. Because variety of collections ಚೆನ್ನಾಗಿರುತ್ತೆ. ಯಾವುದೇ ಟ್ರೆಂಡಿಂಗಲ್ಲಿ ಬರಲಿ ಅದನ್ನು ಅವರು ಆಲ್ರೆಡಿ ಶಾಪಲ್ಲಿ ಇಟ್ಕೊಂಡಿರ್ತಾರೆ ತರಿಸಿ. ಓವರಾಲ್ ನನಗೆ ಈ ಒಂದು ಶಾಪಲ್ಲಿ ತುಂಬಾ ಇಷ್ಟ ಆಗುತ್ತೆ ಕಲೆಕ್ಷನ್ಸ್. ನಾನೇನಾದರೂ ಗೋಲ್ಡ್ನ ಪರ್ಚೇಸ್ ಮಾಡ್ತೀನಿ ಅಂದರೆ ಈ ಶಾಪಲ್ಲೇ ಹೋಗ್ಬಿಟ್ಟು ಪರ್ಚೇಸ್ ಮಾಡೋದು. ಆ್ಯಂಡ್ ಇವತ್ತು ನಾನು ಗೋಲ್ಡ್ ಇಯರಿಂಗ್ ಕೂಡ ತಗೊಂಡೆ ಡೈಲಿ ವೇರ್ಗೆ. ಅದು ಕ್ಲಿಪ್ಪಿಂಗ್ನ ನಾನು ಇದೇ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ಪುಟಾಣಿದು ಮಂಗಳಸೂತ್ರ ಡಿಸೈನ್ಸ್ ಬರುತ್ತೆ ಅಲ್ವಾ, ಅದು ಕೂಡ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಡಿಸ್ಪ್ಲೇಲಿ ಒಂದೆರಡು ಹಾಕಿದ್ರು ನೋಡಿದ್ವಿ. ಅರೌಂಡು ಟೆನ್ ಲೆವೆನ್ ಗ್ರಾಮಲ್ಲಿ ತುಂಬ ಚೆನ್ನಾಗಿತ್ತು. ನಾನು ಆ ಕ್ಲಿಪ್ಪಿಂಗ್ನ ಶೂಟ್ ಮಾಡೋದು ಮರ್ತ್ಕೊಬಿಟ್ಟೆ, ಅದನ್ನು ತೋರಿಸಿದ್ರೆ ನಿಮ್ಮ ಹತ್ರ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಅದನ್ನೇ ನಾವು ಪರ್ಚೇಸ್ ಮಾಡಲಿಲ್ಲ, ನಮ್ಮದು ಪರ್ಚೇಸ್ ಮಾಡೋ ಪ್ಲ್ಯಾನ್ ಕೂಡ ಇರಲಿಲ್ಲ. ಈ ಶಾಪವರು ಕೂಡ ಈಗ ತಾನೇ ಹೊಸ್ದಾಗಿ ಮದುವೆ ಆಗಿದ್ದೀರಲ್ಲ, ಇವಾಗಲೇ ಏನು ಬೇಡ, ಇನ್ ಫ್ಯೂಚರ್ ಡೇಸಲ್ಲಿ ಬೇಕಾದ್ರೆ ತೊಗೊಳ್ಳಿ ಅಂತ ಹೇಳಿದ್ರು.
ನಿಮಗೆ ಎಸ್ ಟಿ ಸರ್ಟಿಫಿಕೇಶನ್ ಕಾಪಿ ಕಳಿಸ್ತೀನಿ, ಆ ಥರ ಕಾಪಿ ಕಾಪಿ ಕಳಿಸ್ತೀನಿ ನಿಮಗೆ ಇವಾಗ ಎಕ್ಸಾಂಪಲ್ಗೆ.
ಒಬ್ಬೊಬ್ರು ಎರಡು ಹಾಕ್ತಾರೆ ಲಕ್ಷ್ಮೀ ತಾಳಿ ತವ್ರ ಮನೇಲಿ.
ಹ್ಞೂ.
ಹೌದಾ?
ಹಾ, ಒಂದ್ ಸಾಕು.
ಬಟ್ ಒಂದು ಚ ಜಾಸ್ತಿ ಐತಲ್ಲ ಇದು ಇದು ಓವರ್ ಮಾಡ್ಕೋಬಾರ್ದು ತಾಳಿ ಎಂದೇ, ಅದು ಲೈಫ್ ಲಾಂಗ್ ಬರ್ಬೇಕದು. ಏನು ಸರ್?
ಇದು ಮಂಗಲ ಏಟ್ ಬೀಳುತ್ತೆ ನಮಗೆ, ಚೈನ್ಗೆ ಏಟ್ ಬಿದ್ದು ಬಿಡುತ್ತೆ.
ಹ್ಞೂ,
ಹೌದು, ವೆಯ್ಟ್ ಆಗ್ಬಿಡುತ್ತಲ್ವಾ, ಜಗ್ಗೋದು ಜಾಸ್ತಿ ಬೇಗ.
ಹೌದು.
ಹ್ಞೂ
ಇಲ್ಲಿಡಿ.
ಇವಾಗ ನಮ್ಮ ಮನೇಲಿ ಈ ಇವು ಒಂದು ಗ್ರಾಮ್ ಎಲ್ಲ ಬರ್ತವೆ ಅಂತ ಹೇಳ್ತಿದ್ದಾರೆ. ಗ್ರಾಮ್ ಎಲ್ಲ ಬರ್ತವೆ ಸರ್ ಅವು?
ಇಷ್ಟೊಂದು ಸರ್.
ಹಾಂ.
ಡೈಲಿ ವೇರ್ಗೆ ಇಯರಿಂಗ್ಸ್ ಇದನ್ನೇ ಪರ್ಚೇಸ್ ಮಾಡಿದ್ದು. ನನಗೆ ತುಂಬ ಸಿಂಪಲಾಗಿರೋದು ಇಷ್ಟ ಆಗುತ್ತೆ ಗೋಲ್ಡಲ್ಲಿ. ನಾನು ನಿಮ್ಗೆ ಆಲ್ರೆಡಿ ಸುಮಾರು ಆಲ್ರೆಡಿ ಗೋಲ್ಡ್ ಕಲೆಕ್ಷನ್ ವ್ಲಾಗಲ್ಲೆಲ್ಲ ಹೇಳಿದ್ದೆ. ಅದಕ್ಕೆ ಡೈಲಿ ವೇರ್ಗೆ ತುಂಬ ಹೆವಿ ಇರೋದು ಬೇಡ ಅಂತ ಅಂದ್ಬಿಟ್ಟು ಪುಟಾಣಿಗೆ ತೊಗೊಂಡೆ. ಅದು ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ನಾನು ಮನೆಗೆ ಹೋದ್ಮೇಲೆ ಇನ್ನೂ ಒಂದು ಸತಿ ತೋರಿಸ್ತೀನಿ. ಆ್ಯಂಡ್ ನಂದು ಏನು ಕಾಲುಂಗುರ ಟೈಟ್ ಮಾಡಿಸ್ಕೋಬೇಕಿತ್ತು, ಅದನ್ನು ಕೂಡ ಟೈಟ್ ಮಾಡಿಸ್ಕೊಂಡು ನಾವು ಮನೆಗೆ ಹೊರಟ್ವಿ ಅಲ್ಲಿಂದ. ಆ್ಯಂಡ್ ಕಂಪ್ಲೀಟ್ ಸ್ಯಾರಿಲಿ ನಾನು ಈ ರೀತಿ ಕಾಣ್ತಿದ್ದೆ. ಹೇಗೆ ಕಾಣ್ತಿದ್ದೀನಿ ಅಂತ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ.
ಚೆನ್ನಾಗಿ ಉಡ್ಕೊಂಡಿದ್ಯಾ ನೀನು ಕೂಡ.
ನಮ್ಮ ಅಂಕಿ ಏನೋ ಕಾಂಪ್ಲಿಮೆಂಟ್ಸ್ ಕೊಟ್ಟಳು, ಚೆನ್ನಾಗಿ ಉಟ್ಕೊಂಡಿದ್ಯಾ ನೀನು ಕೂಡ ಅಂತ. ಅವಳು ಸುಮಾರು ಸಲ ನನಗೆ ಕಾಂಪ್ಲಿಮೆಂಟ್ಸ್ನ ಕೊಡ್ತಿರ್ತಾಳೆ. ಅಂದರೆ ಏನಾದರೂ ಪರ್ಚೇಸ್ ಮಾಡಿದಾಗ ಚೆನ್ನಾಗಿ ಕಾಣ್ತಿದ್ದಾಗ ಕೂಡ ಚೆನ್ನಾಗಿದೆ, ಚೆನ್ನಾಗಿರೋದು ತೊಗೊಂಡಿದ್ಯಾ ಅಕ್ಕ ಅಂತ ಈ ಥರ ಪ್ರತಿಯೊಂದರಲ್ಲೂ ಕಾಂಪ್ಲಿಮೆಂಟ್ಸ್ನ ಕೊಡ್ತಾಳೆ.
ಟೈಟಾಗಿ ತಿರುಗು.
ನೋಡು ಸೋಮಿ ಅಚ್ಚುಕಟ್ಟಾಗಿ ಅರ್ಶಿನ ಕುಂಕುಮ ಇಕ್ಕೊಂಡು ಹೂ ಮುಡ್ಕೊಂಡು.
ಹ್ಞೂ
ಹ್ಞೂ ಅಕ್ಕ ಹಂಗೆ ಕಷ್ಟ ಆಗುತ್ತೆ ಎಷ್ಟು ದಿನ
ಹ್ಞೂ ಹೇಳು ಸ್ವಾಮಿ ಹಂಗೆ.
ಹ್ಞೂ ಫುಲ್ ಒಂಥರ ಒಂಥರ ಇರಿಟೇಷನ್ ಆಗೋದು.
ಬೆಳ್ಳಗಿದೆ ನೋಡಲ್ಲ. ಅವ್ನು ಹಂಗೆ ಇಕ್ಕಂತ್ಯಾ?
ಏನಕ್ಕೆ ಇವು ಬಿಸಾಕ್ತೀನಿ.
ಹ್ಞೂ ಇವಾಗ ಹೆಂಗೋ ಆರಾಮಾಗಿರ್ಬೋದಲ್ಲ ಇವಾಗ?
ಹ್ಞೂ ಅಮ್ಮ.
ಆರಾಮಾಗಿ ಹೆಂಗೆ ಕೆಲಸ ಹೆಂಗಾದ್ರೂ ಮಾಡ್ಕೋಬೋದು. ಉಳಿತೈತೆ.
ಹ್ಞೂ ಅವರು ರಿಮೂವ್ ಮಾಡಿಸ್ಕೊಳಕ್ಕೆ ಬನ್ನಿ ಅಂತ ಅಂದಿದ್ರು.
ಹ್ಞೂ
ಇಲ್ಲಾಂದರೆ ಬಿಸಿನೀರಲ್ಲಿ ಒಂದು ಇಪ್ಪತ್ತು ನಿಮಿಷ ಇಟ್ಟು ರಿಮೂವ್ ಮಾಡಿ.
ಹ್ಞೂ ಇವಾಗ ಇಕ್ಕಿದ್ಯಾ?
ನೆಂದ್ಕೊಂಡವೆ ಇವಾಗ ಇಷ್ಟೊತ್ತು ನೀರಲ್ಲಿ ಆಡಿದ್ನಲ್ಲ, ಬರ್ತಾವಿಲ್ಲ ಅಂದರೆ ಬರ್ತಿರ್ಲಿಲ್ಲ.
ಹ್ಞೂ
ಮತ್ತೆ ರಿಮೂವ್ ಮಾಡ್ಸೋಕೆ ತುಮಕೂರ್ವರೆಗೂ ಯಾರು ಹೋಗ್ತಾರೆ ಅಂತ.
ಹ್ಞೂ ಎಲ್ಲರಿಗೂ ಜಾಸ್ತಿ ಬಲಗೈ ಅಲ್ಲ, ಎಡಗೈಗಿಂತ ಬಲಗೈ ಜಾಸ್ತಿ ಅಂದರೆ ದಪ್ಪ ಇರ್ತಾವಲ್ವ, ಬಳೆಗಳು ಟೈಟ್ ಆಗ್ತಾವೆ ಬಲಗೈಗೆ ಸ್ವಲ್ಪ.
ಈ ಬೆಳೆ ಜಾಸ್ತಿ ನೋವ್ತಿದೆ ಇದು. ಹ್ಞೂ ಹೌದು,
ಅಮ್ಮ ಅದೇ ಅಷ್ಟು ಬೇಗ ಕೀಳ್ಕೊಂಡು ಹೋಗ್ತಿದ್ಯಾ?
ಇವೇನೋ ಬೇಗ ಬಂದ್ವಮ್ಮ.
ಹ್ಞೂ ಬಿಡ, ತಿನ್ನೋ ಒಳ್ಳೇದಾಯ್ತಲ್ಲ.
ಹ್ಞೂ ಬಿಸಾಕ್ಲ ಇವೆಲ್ಲ ಯಾತಕ್ಕೆ.
ಇಲ್ಲ
ನೋಡಿ ಬೋ ಎಲ್ಲಿ ಉದ್ರೋಗುತ್ತೋ ಅಂದ್ಕೊಂಡಿದ್ದೆ, ಎರಡೂ ಉದ್ರೋಗಿಲ್ಲ.
ನೋಡಿ ಎಷ್ಟು ಚೆನ್ನಾಗೈತಲ್ವ ಇವಾಗಲೂ ಕೂಡ.
ಹೌದು, ಇನ್ನೂ ಇದ್ದಾವೆ. ಇಲ್ಲಿ ಮುಂದೆಗಡೆ ಎಂಟು ಹಾಕಿದ್ರಲ್ಲ ಇದು ಸ್ಟಿಕ್ಕರ್ ಥರ ಸ್ಟೋನ್ಸು, ಅದು ಮಾತ್ರ ಬಿದ್ದೋಗ್ಬಿಟ್ಟೈತೆ.
ಒಂದು ನಿಮಿಷ ನೋಡಿ, ಇದು ಎಷ್ಟು ಚೆನ್ನಾಗೈತೆ ಇದೊಂಥರ.
ನಾನೇ ಬೋ ಹಾಕಿ ಅಂತೇಳಿ ಹಾಕ್ಸ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಯ್ತಾ ಇದು? ಇವಾಗ ಬಿಸಾಕಕ್ಕೆ ಬೇಜಾರಲ್ವ ಅಷ್ಟೊಂದು ದುಡ್ಡು ಕೊಟ್ಟು. ಏನಜ್ಜಿ ಅಂಟಾಕ ಅಂಟಾಕ ತಗ ಓದ್ತಿದ್ದನ್ನು ಫ್ರೀಯಾಗಿ ಕೊಡ್ತಾರೆ.
ಅವಾಗ ದುಡ್ಡು ಕೊಟ್ಟಿದ್ರ ಅಯ್ಯಯ್ಯಪ್ಪ, ಬೆಡ್ತಾಯಿ ಬಿಸಾಡಕ್ಕೆ
ಅಂಟಾಕ
ಎಷ್ಟು ದುಡ್ಡು ಅಕ್ಕ ನೀನು ಕೊಟ್ಟಿದ್ದದಕ್ಕೆ ಅಜ್ಜಿ? ಎಷ್ಟು ಅಕ್ಕ ಕೊಟ್ಟಿದ್ದು?
ಎಷ್ಟು?
ಇನ್ನೂರು ರೂಪಾಯಿ.
ಹತ್ತು ಬಿಸಾಡು.
ಇನ್ನೂರು ರೂಪಾಯಿ ಅಲ್ಲ, ಮೂರು ಸಾವಿರದ ನೂರು ರೂಪಾಯಿ.
ಅಯ್ಯಯ್ಯಪ್ಪ, ಇವಾಗ ಯಾಕೂ ಬರಲ್ಲ ಅವು.
ಅದೇ ಯಾಕಂತೀನಿ ಯಾರು ಹಾಕಗಮ್ಮ.
ಸ್ಯಾಟರ್ಡೆ ನಾವು ಅಮ್ಮನ ಮನೆ ದೇವ್ರಿಗೆ ಬಂದ್ವಿ. ಆ್ಯಂಡ್ ನೈಲ್ ಆರ್ಟ್ ತುಂಬಾ ಇರಿಟೇಟ್ ಆಗ್ತಿತ್ತು ನನಗೆ ಬೇರೆ ಕೆಲಸಗಳು ಮಾಡುವಾಗ. ಆ್ಯಂಡ್ ನಾನು ಏನಾದರೂ ಅರಿಶಿನ ಕುಂಕುಮ ತೊಗೊಂಡು ಇಟ್ಕೋಬೇಕಾದ್ರೆ ಎಲ್ಲ ನೈಲ್ಸ್ ಒಳಗಡೆ ಹೋಗ್ಬಿಡೋದು. ಅದಕ್ಕೆ ನಾನು ಅದನ್ನು ರಿಮೂವ್ ಮಾಡಿದೆ. ಈ ಟೆಂಪಲ್ಗೆ ರಂಜಿತ್ ಮನೆಯಿಂದ ಬಂದರೆ ತುಂಬ ಹತ್ರ ಆಗುತ್ತೆ, ಬಟ್ ಅಮ್ಮನ ಮನೆಯಿಂದ ಬಂದ್ವಲ್ವ, ಅದಕ್ಕೆ ನಮಗೆ ಸುಮಾರು one and half hour one forty five minutes ಏನೋ ಟೈಮ್ ತೊಗೊಂತು. ಇಲ್ಲಿ ತುಂಬ ಲೇಟ್ ಆಗುತ್ತೆ ಪೂಜೆ ಆಗೋದು. ಸುಮಾರು ಒಂಬತ್ತುವರೆಗೇನೋ ಸ್ಟಾರ್ಟ್ ಆದರೆ ಮಾರ್ನಿಂಗು ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗುತ್ತೆ ಮುಗಿಯೋ ಅಷ್ಟರಲ್ಲಿ. ತುಂಬ ನಿಧಾನವಾಗಿ ನೀಟಾಗಿ ಚೆನ್ನಾಗಾಗುತ್ತೆ ಇಲ್ಲಿ ಪೂಜೆ. ನಾನು ಆಲ್ರೆಡಿ ಮನೆ ದೇವ್ರದ್ದು ಸರೌಂಡಿಂಗ್ ಆಗಿರ್ಬೋದು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲನೂ ನಾನು ಲಗ್ನ ಪತ್ರಿಕೆ ಪೂಜೆಗೆ ಬಂದಿದ್ವಲ್ಲ ಆವಾಗ ಶೇರ್ ಮಾಡಿದ್ದೆ. ಇವಾಗೂ ಅದನ್ನೆಲ್ಲ ಶೂಟ್ ಮಾಡಿ ಹಾಕಿದ್ರೆ ನಿಮಗೂ ನೋಡೋದಕ್ಕೆ ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲ ಜಾಸ್ತಿ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ. ನೀವು ಬೇಕಾದರೆ ಆ ವ್ಲಾಗಲ್ಲಿ ಚೆಕ್ ಮಾಡ್ಬೋದು. ನೆಕ್ಸ್ಟು ನಾವು ಹೆಣ್ಣು ದೇವ್ರಿಗೆ ಬಂದ್ವಿ. ಇದು ಕೂಡ ನಮ್ಮ ಮನೆ ದೇವರೇ. ಅಲ್ಲಿ ಫಸ್ಟ್ ಹೋಗಿದ್ದೀವಿ ಇದು ಗಂಡು ದೇವರು ರಂಗನಾಥ ಸ್ವಾಮಿ ಅಂತ, ಇದು ಸ್ವಾರಮ್ಮ ಅಂತ. ಅಲ್ಲಿಂದ ಇಲ್ಲಿಗೆ ಒಂದು half an hour forty minutes ಒಳಗಡೆನೆ ಆಗುತ್ತೆ. ಇಲ್ಲಿ ಪೂಜೆ ಏನು ಲೇಟ್ ಆಗಲ್ಲ, ವಿತಿನ್ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೇ ಆಗುತ್ತೆ. ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಟೆಂಪಲಲ್ಲಿ ಕೂತ್ಕೊಂಡು ಮತ್ತೆ ನಾವು ಮನೆಗೆ ಹೊರಟು. ಆ್ಯಂಡ್ ನನ್ನ ಹಸ್ಬೆಂಡ್ ನನಗೆ ಗೊತ್ತಿಲ್ದಂಗೆ ಒಂದೆರಡು ಕ್ಲಿಪ್ಪಿಂಗ್ಸ್ನ ಶೂಟ್ ಮಾಡಿದ್ದಾರೆ. ಅಂದರೆ ನಾನು ಪೂಜೆ ಕೊಡ್ತಿದ್ದಲ್ಲ ಆ ಕ್ಲಿಪ್ಪಿಂಗ್ಸ್ನ ಆ ಟೆಂಪಲ್ ಹತ್ರನೂ ಅಷ್ಟೇ, ಈ ಟೆಂಪಲ್ ಹತ್ರನೂ. ಜಸ್ಟು ಮನೆಗೆ ಬಂದ್ವಿ. ಇಲ್ಲಿಗೆ ಬಂದಿದ್ದೀವಿ ನಮ್ಮ ಮನೆಗೆ. ನಾಳೆ ಮಾರ್ನಿಂಗ್ ನಾವು ಅಮ್ಮನ ಮನೆಗೆ ಹೋಗಿ ಅಲ್ಲಿ ಸ್ವಲ್ಪ ಬ್ಯಾಗ್ಸ್ ಇದ್ದಾವೆ ತೊಗೊಂಡು ಬೆಂಗಳೂರಿಗೆ ರಿಟರ್ನ್ ಹೋಗ್ತಾ ಇದ್ದೀವಿ. ರಂಜಿತ್ ಅವರು ಅಣ್ಣ ಬರ್ತಿದ್ದಾರೆ, ಅವ್ರ ಕಾರಲ್ಲೆಲ್ಲ ಲಗೇಜ್ ಇಟ್ಕೊಂಡು ನಾಳೆ ಹೊರಡ್ತೀವಿ ಬೆಂಗಳೂರಿಗೆ. ಆ್ಯಂಡ್ ಸುಮಾರು ಕಮೆಂಟ್ಸ್ಗಳು ಮಾಡ್ತಾಯಿದ್ದಾರೆ ರಿಗಾರ್ಡಿಂಗ್ ನಂದು ವೆಡ್ಡಿಂಗ್ ಪ್ರಿಪ್ರೇಷನ್ ವ್ಲಾಗ್ಸ್ ಹಾಕಿದ್ದೆ ಅಲ್ವಾ, ಕೆಲವೊಂದಷ್ಟು ಡೌಟ್ಸ್ ನಿಮ್ಮವಿದ್ದಾವೆ, ಅದನ್ನೆಲ್ಲ ನಾನು ನಾಳೆ ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾಳೆ ಬೆಂಗಳೂರಿಗೆ ಹೋಗ್ತೀನಲ್ಲ, ಅದು ನಾನು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಬೆಂಗಳೂರಿಗೆ ಹೋದ್ಮೇಲೆ ಹೇಗೂ ಸ್ವಲ್ಪ ಫ್ರೀ ಇರ್ತೀನಿ, ಆವಾಗ ನಾನು ನಿಮ್ಮೆಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡ್ತೀನಿ, ನೋಟ್ ಮಾಡಿ ಇಟ್ಕೊತೀನಿ. ನಿಮಗೂ ಹೆಲ್ಪ್ ಆಗ್ಬೋದು. ಕೆಲವೊಂದು ನಾನು ಪ್ರೈಸ್ ಡೀಟೇಲ್ಸ್ ಎಲ್ಲ ಹೇಳಿಲ್ಲ, ಆ್ಯಂಡ್ ಎಲ್ಲಿ ಅಂದರೆ ಲೊಕೇಶನ್ ಡೀಟೇಲ್ಸ್ ಎಲ್ಲ ಹೇಳಿಲ್ಲ. ಸುಮಾರು ಜನ ಅದನ್ನು ಕೇಳ್ತಿದ್ದೀರಾ. ನಾನು ಎಷ್ಟೊಂದು ಅಂದರೆ ಸ್ಕಿಪ್ ಮಾಡಿದ್ದೀನಿ, ಇದೇನು ಬಿಡು ಸಿಲ್ಲಿ ಅಂತ ಅಂದ್ಬಿಟ್ಟು. ಬಟ್ ಅದನ್ನೇ ತುಂಬ ಜನ ಕೇಳ್ತಾ ಇದ್ದೀರಾ. ಡೆಫಿನೆಟ್ಲಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ ಎಲ್ಲ ಕ್ವಶನ್ಗಳಿಗೂ. ಕೆಲವೊಂದಷ್ಟು ಕಮೆಂಟ್ಸ್ಗೆ ಆಲ್ರೆಡಿ ಕಮೆಂಟ್ಸಲ್ಲೇ ರಿಪ್ಲೈ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಕಮೆಂಟ್ಸ್ಗಳಿದ್ದಾವೆ, ನಾನು ಒಂದು ಸತಿ ಚೆಕ್ ಮಾಡಿ ನೋಟ್ ಮಾಡಿಕೊಂಡು ರಿಪ್ಲೈ ಮಾಡ್ತೀನಿ, ಅಂದರೆ ವ್ಲಾಗಲ್ಲೇ ಆನ್ಸರ್ ಮಾಡ್ತೀನಿ. And last two days before ಒಬ್ಬರು ಅಂದರೆ ಸ್ವಲ್ಪ ಜನ ನಿಮ್ಮ ಹಸ್ಬೆಂಡ್ ಜೊತೆನೂ ವ್ಲಾಗ್ಸ್ನ ಮಾಡಿ ಅಂತ ಹೇಳ್ತಿದ್ದೀರಾ. ಶೋರ್, ನಾನು ಬೆಂಗಳೂರಿಗೆ ಹೋದ್ಮೇಲೆ ಅವ್ರ ಜೊತೆನೂ ವ್ಲಾಗ್ಸ್ನ ಮಾಡ್ತೀನಿ, ಟ್ರೈ ಮಾಡ್ತೀನಿ ಅವ್ರನ್ನೂ ಕೂಡ ವ್ಲಾಗಲ್ಲಿ ಮಾತಾಡೋದಕ್ಕೆ ನೆಕ್ಸ್ಟ್ ವ್ಲಾಗಲ್ಲೇ. ನೋಡೋಣ ಹೇಗಾಗುತ್ತೋ ಹಾಗೆ. ಆ್ಯಂಡ್ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. Bye, take care, have a nice day. ಎಲ್ರಿಗೂ ಒಳ್ಳೆಯದಾಗಲಿ.